ಸೊ ವೀಕ್ಷಕರೇ, ಈಗ ನಾವು ಮೈಸೂರಿನಲ್ಲಿ ಏನೋ ಒಂದು ಗೆಡ್ಡೆ ಗೆಣಸು ಮೇಳ ನಡೀತಾ ಇದೆ. ಸೊ ಅಲ್ಲಿ ಒಂದು ಪ್ರದ್ಯಾ ಫುಡ್ಸ್ ಅಂತ ಇದ್ದಾರೆ. ಬನ್ನಿ, ಇವ್ರ ಹತ್ರ ಏನೇನು ತಿನಿಸುಗಳು ಸಿಗುತ್ತೆ ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊಂಬರೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್ ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ಪ್ರದ್ಯಾ ಫುಡ್ ಪಾಂಡವಪುರದ ಹತ್ರ ಹಳ್ಳಿ ಅರುವು, ಅಲ್ಲಿಂದ ಇಲ್ಲಿ ಸ್ಟಾಲ್ಗೆ ಬಂದಿದ್ವಿ ಗೆಡ್ಡೆ ಗೆಣಸು ಮೇಳಗೆ.
Okay sir.
ಮೈದಾ ಬದಲು ಕಾರ್ನ್ಫ್ಲವರ್ ಬದಲು ಇದು ಆರ್ ರೋಟ್ ಯೂಸ್ ಮಾಡಿಬಿಟ್ಟು vada ಮಾಡಿದೀವಿ.
vada ಮಾಡಿದ್ದೀರಾ ಸರ್?
ಈ ತರ ಬರುತ್ತೆ.
ಓಕೆ ಸರ್. ಏನೇನು ಹಾಕಿ ಮಾಡಿದ್ದೀರಾ ಸರ್ ಇದನ್ನ?
ಸರ್ ರವೆ, ಆರ್ ರೋಟು, ಆಮೇಲೆ ಉಪ್ಪು, ಖಾರ, ಕೊತ್ತಿಮೀರಿ, ಪುದೀನ.
ಹಾಂ ಹಾಂ ಹಾಂ. ಓಕೆ ಸರ್. ಸರ್ ಇದು
ಸರ್ ಇದು aalu lollipop.
Aloo lollipop.
ಇದು Aloo lollipop, ವೆಜಿಟೇಬಲ್ಸು, ತರಕಾರಿ, ಆಮೇಲೆ ಇದು ಮೈದಾ ಯೂಸ್ ಮಾಡಿಲ್ಲ, ಕಡಲೆ ಹಿಟ್ಟು ಯೂಸ್ ಮಾಡಿಲ್ಲ, ಕಾರ್ನ್ಫ್ಲೋರ್ ಯೂಸ್ ಮಾಡಿಲ್ಲ.
ಹಾಂ ಹಾಂ. ಓಕೆ, ಬೇರೆ ಏನೇನು ಸಿಗುತ್ತೆ ಸರ್ ತಮ್ಮ ಹತ್ರ?
ಮತ್ತೆ ಮಾವಿನಕಾಯಿ ಶುಂಠಿ ಮಜ್ಜಿಗೆ ಇದೆ.
ಮಾವಿನಕಾಯಿ ಶುಂಠಿ ಮಜ್ಜಿಗೆ ಇದೆ.
ಮತ್ತೆ ಸ್ವೀಟ್ ಗೆಣಸಲ್ಲಿ panipuri.
ಇದು ಮಾವಿನಕಾಯಿ ಶುಂಠಿ,
ಇದು ಮಾವಿನಕಾಯಿ ಶುಂಠಿ. ಓಕೆ.
ಇದು ಮಾವಿನಕಾಯಿ ಶುಂಠಿ, ಇದು A2 butter milk ಈ ತರ ಬರುತ್ತೆ.
ಹಾಂ ಹಾಂ. ಸರ್ ಈಗ ನಾರ್ಮಲ್ ಮಜ್ಜಿಗೆಗೂ ಈ ಮಜ್ಜಿಗೆಗೂ ಏನು ಡಿಫ್ರೆನ್ಸು ಸರ್?
ಸರ್ ನಾಟಿ ಹಸುದು.
ಇದು ನಾಟಿ ಹಸುದಾ?
ಹಾಂ, ನಾಟಿ ಹಸುದು ಮತ್ತೆ ಮಾವಿನಕಾಯಿ ಶುಂಠಿ ಹಾಕಿ ಮಾಡಿರೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು.
Okay madam. Okay madam.
ಮತ್ತೆ ಸ್ವೀಟ್ ಗೆಣಸಲ್ಲಿ panipuri ಮಾಡಿದ್ದೀವಿ.
ಸ್ವೀಟ್ ಗೆಣಸಲ್ಲ ಮೇಡಮ್?
ಹಾಂ, ಇದು ಸ್ವೀಟ್ ಗೆಣಸಲ್ಲಿ panipuri ಮಾಡಿದ್ದೀವಿ.
ಹಾಂ ಹಾಂ.
ಸೊ ರೆಗ್ಯುಲರ್ ಆಗಿ ಎಲ್ಲ ಕಡೆ ತಿಂದಿರ್ತೀರಾ, ಸ್ವಲ್ಪ ಎಲ್ಲ ವೆರೈಟಿಯಲ್ಲಿ ಮಾಡಿದ್ರೆ ಜನಕ್ಕೆ ಇಷ್ಟ ಆಗತ್ತೆ, ಆರೋಗ್ಯಕ್ಕೂ ಒಳ್ಳೇದು.
ಓಕೆ ಮೇಡಮ್, ಈಗ ಈ ಒಂದು ಗೆಡ್ಡೆ ಗೆಣಸು ಮೇಳಕ್ಕೆ ಬಂದವರು ಇಲ್ಲೇ ತಗೊಂಡು ತಿಂತಾರೆ.
ಹಾಗೆ
ಇನ್ ಕೇಸ್ ಗೆಡ್ಡೆ ಗೆಣಸು ಮೇಳ ಮುಗಿದ ಮೇಲೆ ನಿಮ್ಮ ಹತ್ರ ಸಿಗುವಂಥ ಒಂದು ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ನಾವು ಎಲ್ಲಿಗೆ ಬರಬೇಕು ಮೇಡಮ್?
ಸರ್ ಆರ್ಡರ್ ಕೊಟ್ಟರೆ ನಾವು ಪಾರ್ಟಿ ಆರ್ಡರ್ಸ್ ಮಾಡ್ಕೊಡ್ತೀವಿ.
ಹಾಂ.
ಮತ್ತೆ ಯಾವುದಾದ್ರು ಗೆಟ್ ಟುಗೆದರು, ನಾಮಕರಣ, ಬರ್ತಡೇ, ಯಾವುದೇ ಒಂದು ಫಂಕ್ಷನ್ ಇದ್ರೂ ಮಾಡ್ಕೊಡ್ತೀವಿ.
ಓಕೆ ಮೇಡಮ್.
ಇಷ್ಟೇ ಅಲ್ಲ, ನಮ್ದು ಇನ್ನೂ ಒಂದು 50 ವೆರೈಟಿ ಪ್ರಾಡಕ್ಟ್ಸ್ ಇದೆ.
ಯಾವ್ಯಾವ ಥರದ್ದು ಮೇಡಮ್?
ಎಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸು, ಮಸಾಲ ಪುಡಿಗಳಿದಾವೆ, ಚಟ್ನಿ ಪುಡಿಗಳಿದಾವೆ, ಪ್ರೀಮಿಕ್ಸ್ಗಳಿದಾವೆ, ಮತ್ತೆ ಸ್ವೀಟ್ಸ್ ಇದಾವೆ. ಎಲ್ಲ ಟ್ರೆಡಿಷ್ನಲ್ ಸ್ವೀಟ್ಸು, ಮಿಲೆಟ್ಸ್ ಲಡ್ಡು, ಗುಲ್ಪೌಟೆ, ಈ ಥರ ವೆರೈಟಿ ಇದೆ. ಕಸ್ಟಮೈಸ್ ಕೂಡ ಮಾಡಿ ಕೊಡ್ತೀವಿ.
ಅಂದರೆ ಮ್ಯಾಕ್ಸಿಮಮ್ ಎಷ್ಟು ಜನಕ್ಕೆ ನೀವು ರೆಡಿ ಮಾಡ್ಕೊಡ್ತೀರಿ ಮೇಡಮ್? ಈಗ ಒಂದು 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 ಈವೆಂಟ್ಗೆ ಒಂದು 1,000 ಜನ ಬರ್ತಾರೆ ಅಂದ್ರೆ ಅದು ಅಷ್ಟಕ್ಕೂ ಮಾಡ್ಕೊಡ್ತೀರಿ?
ಒಂದು ಮಾಡ್ಕೊಡ್ತೀವಿ.
ಇದು home made
home made sauce ಮಾಡಿದ್ದೀವಿ
tomato sauce, home made.
Okay sir.
ಇದಕ್ಕೆ. ಆಲೂ lollipop ಗೆ ಮತ್ತೆ ವಡೆಗೆಲ್ಲ ಹೋಮ್ ಮೇಡ್ ಸಾಸ್ ಮಾಡಿದ್ವಿ. ಯಾವುದಕ್ಕೂ ಮೈದಾ ಮತ್ತೆ ಕಾರ್ನ್ಫ್ಲೋರ್ ಯೂಸ್ ಮಾಡಲ್ಲ, ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡಲ್ಲ.
Okay
natural ಆಗಿ ನಮ್ಗೆ ಏನು ಮದರ್ ಅರ್ತ್ ಕೊಟ್ಟಿದ್ದಾಳೋ ಅದನ್ನ ಯೂಸ್ ಮಾಡ್ಕೊಂಡು ಮಾಡ್ತಾ ಇದೀವಿ.
okay
ಆರೋಗ್ಯಕ್ಕೆ ಒಳ್ಳೇದು.
madam. Per plate ಏನು ಚಾರ್ಜ್ ಮಾಡ್ತೀರಾ ಮೇಡಮ್ ಇದು?
Sir it depends sir, ಅಂದ್ರೆ ಕಸ್ಟಮೈಸ್ ಮಾಡಿನೂ ಕೊಡ್ತೀವಲ್ಲ.
ಹಾಂ ಹಾಂ. ಅಲ್ಲ, ಇಲ್ಲಿಗೆ ಬಂದವ್ರಿಗೆ ಇಲ್ಲಿ
ಇಲ್ಲಿಗೆ ಬಂದವ್ರಿಗೆ 50 rupees sir.
50 rupees madam.
ಹಾಂ, ವಡೆನೂ 50 ರುಪೀಸ್, 4 ಪೀಸ್ ಬರುತ್ತೆ.
ಇದು vada ಮೇಡಮ್? ಹಾಂ,
ಮತ್ತೆ ಮಜ್ಜಿಗೆ 10 ರೂಪಾಯಿ ಒಂದು ಗ್ಲಾಸು.
10 ರೂಪಾಯಿ ಒಂದು ಗ್ಲಾಸ್ ಮೇಡಮ್.
ಹಾಂ, ಮತ್ತೆ panipuri 40, ಸ್ವೀಟ್ ಗೆಣಸ್ದು ಸರ್ ಇದು.
panipuri ನಾನು. ಓಕೆ ಮೇಡಮ್, ಈಗ ಈವೆಂಟ್ಗೆ ನಿಮ್ಮನ್ನು ಬುಕ್ ಮಾಡ್ಕೋಬೇಕಂದ್ರೆ ನಿಮ್ಮದೊಂದು ಫೋನ್ ನಂಬರ್ ಹೇಳ್ತೀರಾ ಮೇಡಮ್?
Sure sir, 9036226822.
ಹೇಳಿ ಮೇಡಮ್. ಹಾಂ ಹಾಂ. ಓಕೆ ಮೇಡಮ್, ಇನ್ನೊಂದು ನಂಬರ್ ಮೇಡಮ್?
ಹಾಂ ಹಾಂ Okay madam, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್.
7975116286. Thanks sir.